ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಇರುವಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು ಮತ್ತು ಗಮನಿಸ್ಬೋದು. ಆ, ಬಂಧುಗಳೇ, ಇತ್ತೀಚೆಗೆ ಅಂದರೆ ಒಂದು ವಾರದ ಹಿಂದೆ ನಡೆದಂಥ ಒಂದು ದುರ್ಘಟನೆ, ಆ ಒಂದು ದುರ್ಘಟನೆಯ ಬಗ್ಗೆ ವರದಿ ಈಗಾಗಲೇ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಆ, ಅಂಗವಿಕಲರ ಪಾಲಕರ ಒಕ್ಕೂಟದವರು ಒಂದು ಪ್ರತಿಭಟನೆಯನ್ನು ಮಾಡಿ ಅದನ್ನು ವಿರೋಧಿ ವಿರೋಧ ಮಾಡಿದ ಮಾಡಿರೋದು ವರದಿ ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ಆ ವರದಿನ ತಾವು ಗಮನಿಸಬೇಕು. ಬಿಡದಿ ಬಳಿ ಇರುವ ಭದ್ರಾಪುರ ಗ್ರಾಮದಲ್ಲಿ ಹದಿನಾಲ್ಕು ವರ್ಷದ ಅಂಗವಿಕಲ ಬಾಲಕಿ ಮೇಲೆ ಗುಂಪು ಅತ್ಯಾಚಾರ, ಕೊಲೆ ಶಂಕೆ ಹಿನ್ನೆಲೆಯಲ್ಲಿ ಎಲ್ಲ ಆಯಾಮಗಳಿಂದ ತನಿಖಾ ತನಿಖೆಗಳಾಗ ಆಗಬೇಕಿದೆ. ಇತ್ತೀಚೆಗೆ ಎಲ್ಲ ರೀತಿಯ ದೌರ್ಜನ್ಯಗಳಿಗೆ ಅಂಗವಿಕಲರೇ ಬಲಿಯಾಗುತ್ತಿದ್ದಾರೆ. ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಲ್ಪಟ್ಟವನು ಅಂಗವಿಕಲನೇ ಆಗಿದ್ದ. ಮಂಗಳೂರಿನ ಗುಂಪು ಹತ್ಯೆಗೊಳಗಾದವನು ಅಂಗವಿಕಲನೇ ಆಗಿದ್ದ. ಹೀಗೆ ಹಲವಾರು ಪ್ರಕರಣಗಳಲ್ಲಿ ಬಲಿಪಶು ಅಂಗವಿಕಲರೇ ಆಗಿದ್ದಾರೆ. ಇಲ್ಲಿಯೂ ತಿ- ಕಿರುಚಿಕೊಳ್ಳಲು ಸಾಧ್ಯವಾಗದ ಅಂಗವಿಕಲೆ ಇದನ್ನು ಕೇಳಲು ಹೋದ ಮುಖಂಡರ ಮೇಲೆ ಪೊಲೀಸರು ಹೊಡೆಯುತ್ತಾರೆ, ದೌರ್ಜನ್ಯ ಮಾಡುತ್ತಾರೆ. ನಾವೆಲ್ಲಿ ಸಾಗುತ್ತಿದ್ದೇವೆ? ಇದನ್ನು ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ ಒಕ್ಕೂಟ ಬಲವಾಗಿ ಖಂಡಿಸುತ್ತದೆ. ದೌರ್ಜನ್ಯ ಎಸಗಿದ ಪೊಲೀಸ್ ಅಧಿಕಾರಿಯ ಮೇಲೆ ಸೂಕ್ತ ಕಾನೂನು ಕ್ರಮಗಳಾಗಬೇಕು. ಪ್ರಕರಣವನ್ನು ಎಲ್ಲ ಆಯಾಮದಿಂದಲೂ ತನಿಖೆ ಒಳಪಡಿಸಬೇಕು. ಎಲ್ಲ ತಪ್ಪಿಸ್ತರ ತಪ್ಪಿತಸ್ಥರ ಬಂಧನವಾಗಬೇಕೆಂದು ಒತ್ತಾಯಿಸುತ್ತದೆ. ಈ ಅಂಗ ಅಂಗವಿಕಲೆಗೆ ನ್ಯಾಯ ಒದಗಿಸಲು ಸೂಕ್ತ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿದ ನಮ್ಮ ಜನವಾದಿ ಮಹಿಳಾ ಸಂಘಟನೆಯ ಮುಖಂಡರಿಗೆ, ಭಾರತ ವಿದ್ಯಾರ್ಥಿ ಫೆಡರೇಷನ್ ಮತ್ತು ಸಿ ಐ ಟಿ ಯು ಮುಖಂಡರಿಗೆ, ಉಳಿದ ಎಲ್ಲ ನ್ಯಾಯದ ಪರ ನಿರ್ ನಿನ್- ನಿಂತವರಿಗೆ ನಮ್ಮ ಒಕ್ಕೂಟದ ಆಭಾರಿಯಾಗಿದೆ ಎಂದು ಒಕ್ಕೂಟ ಹೇಳಿದೆ. ರಾಮನಗರ ಜಿಲ್ಲೆಯ ಬಿಡದಿ ಬಳಿಯ ಭದ್ರಾಪುರದಲ್ಲಿ ಅಪ್ರಾಪ್ತ ಅಂಗವಿಕಲ ಬಾಲಿಕೆ ಮೇಲೆ ಮತ್ತು ಅತ್ಯಾಚಾರದ ಶಂಕೆ ಪ್ರಕರಣದ ಸಮಗ್ರ ಮತ್ತು ಸಮರ್ಪಕ ತನಿಖೆ ತನಿಖೆಗೆ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಒತ್ತಾಯಿಸುತ್ತದೆ. ಇತ್ತೀಚೆಗೆ ಅಂಗವಿಕಲರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗುತ್ತಿವೆ. ಧರ್ಮಸ್ಥಳ ಸೌಜನ್ಯ ಪ್ರಕರಣ, ಅಮಾಯಕ ಬುದ್ಧಿಮಾಂದ್ಯ ಹಾಕುವ ಎಂಟು ವರ್ಷಗಳ ಕಾಲ ಜೈಲಿನಲ್ಲಿ ಇಡಲಾಗಿತ್ತು. ಮಂಗಳೂರಿನಲ್ಲಿ ಬುದ್ಧಿಮಾಂದ್ಯ ಅಂಗವಿಕಲರ ಮೇಲೆ ಗುಂಪು ಹಲ್ಲೆಗೆ ಹಲ್ಲೆಯಾಗಿ ಸಾವಿನಲ್ಲಿ ಅಂತ್ಯ ಕಂಡಿತು. ದೇವಸ್ಥಾನದ ಆವರಣದೊಳಗೆ ಮಾತು ಬಾರದ ಅಂಗ್ ಅಂಗವಿಕಲ ಮೇಲೆ ಗುಂಪು ಹಲ್ಲೆ ನಡೆದಿತ್ತು. ಇತ್ತೀಚೆಗೆ ಅಂಗವಿಕಲ ಮಹಿಳೆಯ ಮೇಲೆ ಗುಂಪು ಅತ್ಯಾಚಾರ ನಡೆದಿತ್ತು. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಅಂಗವಿಕಲರ ಮೇಲೆ ಅತ್ಯಾಚಾರ ಮತ್ತು ದೌರ್ಜನ್ಯ ಪ್ರಕರಣಗಳು ನಿರಂತರವಾಗಿ ನಡೆಯುತ್ತಲೇ ಇದೆ. ಇದಕ್ಕೆ ಸೇರ್ಪಡೆ ಎಂಬಂತೆ ರಾಮನಗರ ಜಿಲ್ಲೆಯ ಬಿಡದಿ ಬಳಿ ಇರೋ ಈ ಹೃದೇವ ದೇವ ದೇವ ಭದ್ರಾಪುರದ ಗ್ರಾಮದಲ್ಲಿ ಹಕ್ಕಿಪಿಕ್ಕಿ ಸಮುದಾಯದ ಅಪ್ರಾಪ್ತ ಅಂಗವಿಕಲಿಗೆ ಕಿವಿ ಕೇಳ ಕೇಳಿಸದೆ ಮಾತು ಬಾರದ ಅಂಗವಿಕಲಿಗೆ ಬಾಲಕಿ ಕಾಣೆಯಾಗಿದ ಹನ್ನೊಂದನೇ ಮೇ ಎರಡು ಸಾವಿರದ ಇಪ್ಪತ್ತೈದರಂದೇ ಪೋಷಕರು ದೂರು ನೀಡಿದರು. ಸ್ಥಳೀಯ ಪೊಲೀಸರು ಈ ಕುರಿತಂತೆ ಗಮನವನ್ನೇ ಹರಿಸಿಲ್ಲ. ಮಾರನೇ ದಿನ ದೇಹ ಸಿಕ್ಕಿದೆ. ದೇಹದ ದೇಹದಾದ್ಯಂತ ಸಿಗರೇಟ್ನಿಂದ ಸುಟ್ಟು ಗಾಯಗಳು ಹೊಂದಿದೆ. ಕಾಲು ಕತ್ತು ಮುರಿದು ಸ್ಥಿತಿಯಲ್ಲಿದೆ. ಇದನ್ನು ನೋಡಿದ ಮೇಲೂ ಪೊಲೀಸರು ಪೋಷಕರಿಗೆ ಹೆದರಿಸಿ ಬೆದರಿಸಿ ಸತ್ಯವನ್ನು ಮರೆಮಾಚುವ ಕೆಲಸಕ್ಕೆ ಮಾಡುತ್ತ ಕೆಲಸ ಮಾಡುತ್ತಿದ್ದಾರೆ. ಜನಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿ ಹರಿ ಪರಿಹಾರದ ಬಗ್ಗೆ ಮಾತನಾಡುತ್ತಾರೆ, ಬೀದಿ ದೀಪ ವ್ಯವಸ್ಥೆ ಬಗ್ಗೆ ಮಾತನಾಡುತ್ತಾರೆ. ಇದು ಸ್ವಾಗತದ ವಿಚಾರವಾದರೂ ತನಿಖೆಯ ಬಗ್ಗೆಯಾಗಲಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸುವ ಒತ್ತಡದ ಹೇಳಿಕೆಗಳು ಕಾಣುತ್ತಿಲ್ಲ. ಪೊಲೀಸ್ ಇಲಾಖೆ ಕೂಡ ಪೋಸ್ಟ್ ಮಾರ್ಟಮ್ ವರದಿಯ ಮಾಹಿತಿಯಾಗಲಿ ತನಿಖೆ ನಡೆಯುತ್ತಿರುವ ಮಾಹಿತಿಯನ್ನಾಗಲಿ ನೀಡುತ್ತಿಲ್ಲ. ಈ ಎಲ್ಲ ನಡವಳಿಕೆಗಳು ಪೊಲೀಸರ ಮೇಲಿನ ಸಂಶಯಕ್ಕೆ ಎಡೆಮಾಡಿಕೊಡುತ್ತಿವೆ. ಇದನ್ನು ಕೇಳಲು ಹೋದ ಜನವಾದಿ ಮಹಿಳಾ ಸಂಘಟನೆಯ ಮುಖಂಡರನ್ನು ಬೆದರಿಸಲಾಗುತ್ತಿದೆ. ಸಿಐಟಿಯು ಮುಖಂಡರ ಮೇಲೆ ಕೈ ಮಾಡಲಾಗಿದೆ. ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಕರ್ನಾಟಕ ರಾಜ್ಯ ಸಮಿತಿ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತದೆ. ಹೋರಾಟಗಾರರ ಮೇಲೆ ಕೈ ಮಾಡಿದ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಒತ್ತಾಯಿಸುತ್ತಿದೆ. ಒಕ್ಕೂಟ ಆಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ನಿಷ್ಪಕ್ಷಪಾತ ತನಿಖೆಯನ್ನು ನಿರೀಕ್ಷಿಸುತ್ತದೆ. ತಪ್ಪಿಸ ತಪ್ಪಿತಸ್ಥರಿಗೆ ಸೂಕ್ತ ಶಿಕ್ಷೆಯಾಗಿ ಶಿಕ್ಷೆಗಾಗಿ ಒತ್ತಾಯಿಸುತ್ತದೆ ಎಂದು ಜೆ ಎನ್ ನಾಗರಾಜ್ ಅಧ್ಯಕ್ಷರು ಮತ್ತು ರಂಗಪ್ಪ ದಾಸರ್ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ ಒಕ್ಕೂಟ ಕರ್ನಾಟಕ ರಾಜ್ಯ ಸಮಿತಿ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಎಲ್ಲ ಸುಮ್ ಸುಮ್ಮನೆ ಕ್ರಿಯೇಟ್ ಮಾಡಬಾರ್ದು.
ಅಮ್ಮನ ಅಂತ ಹೇಳ್ತಾನೆ ಅಂದ್ರೆ
ಕೊಡ್ತಾರೆ.
ಅಲ್ಲಿ ಒಂದು ಪ್ರೊಟೆಸ್ಟ್ ಮಾಡೋರ್ನ ಪಟ್ ಅಂತ ಬಂದು ಎಳ್ಕೊಂಡು ಹೋಗ್ತೀರಾ?
ನೀವು ಗಲಾಟೆ ಮಾಡ್ತೀರಾ, ಆಯ್ತು, ನೀವು ಮಾಡ್ಕೊಳ್ಳಿ ಅಂತ ನಾವು ವಾಪಸ್ ಹೋಗ್ತೀವಿ.
ಬೇರೆ.